ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಮೃತ. ಈ ದಿನ ನನ್ನ ಮತ್ತೊಂದು ಕತೆ ನಿಮ್ಮ ಜೊತೆ. ಮನೆಗೆ ಹೊರಟಿದ್ದೆ. ಒಂದು ಎಲೆಕ್ಟ್ರಿಕ್ ಕಂಬಕ್ಕೆ ಒಂದು ಬೋರ್ಡ್ ನೇತು ಹಾಕಿತ್ತು. ಅದರಲ್ಲಿ ಏನು ಬರೆದಿರಬಹುದೆಂದು ಕುತೂಹಲ ಉಂಟಾಯಿತು. ಹತ್ತಿರ ಹೋಗಿ ನೋಡಿದರೆ ಅದರಲ್ಲಿ ಬರೆದಿತ್ತು, ಈ ರಸ್ತೆಯಲ್ಲೆಲ್ಲೋ ಇವತ್ತು 50 ರೂಪಾಯಿಯನ್ನು ಕಳೆದುಕೊಂಡಿದ್ದೇನೆ. ನಿಮಗೆ ಯಾರಿಗಾದರೂ ಸಿಕ್ಕರೆ ಈ ವಿಳಾಸದಲ್ಲಿರುವ ನನಗೆ ತಲುಪಿಸಿ. ನನ್ನ ಕಣ್ಣಿನ ದೃಷ್ಟಿ ತುಸು ಮಂಜಾಗಿದೆ, ದಯವಿಟ್ಟು ಸಹಾಯ ಮಾಡಿ. ನಾನು ಆ ವಿಳಾಸವನ್ನು ಗಮನಿಸಿದೆ. ಆ ವಿಳಾಸದಲ್ಲಿರುವ ವ್ಯಕ್ತಿಯನ್ನು ನೋಡಬೇಕೆಂದು ಬಲವಾಗಿ ಅನಿಸಿತು. ಆ ವಿಳಾಸದ ಬಳಿ ಹೋದಾಗ ಗುಡಿಸಿಲಿನಂತಹ ಮನೆಯೊಳಗೆ ಒಬ್ಬ ಮುದುಕಿ ಕೂತಿದ್ದಳು. ಆಕೆ ತುಂಬ ದಣಿದಿದ್ದಳು. ನಾನು ಬರುತ್ತಿರುವ ಸದ್ದನ್ನು ಕೇಳಿ ಯಾರು ಎಂದಳು. ನಾನು ಅಜ್ಜಿ, ಇವತ್ತು ಈ ದಾರಿಯಲ್ಲಿ ನನಗೆ 50 ರೂಪಾಯಿ ಸಿಕ್ಕಿತು. ಕರೆಂಟ್ ಕಂಬದ ಮೇಲೆ ಬರೆದ ಬೋರ್ಡ್ ನೋಡಿದೆ, ನಿಮಗೆ ಕೊಟ್ಟು ಹೋಗೋಣ ಎಂದು ಬಂದೆ ಎಂದು ನಾನು ಹೇಳಿದೆ. ನನ್ನ ಮಾತು ಕೇಳಿ ಅವಳ ಕಣ್ಣು ತೇವವಾದವು. ಈಗಾಗಲೇ 40ರಿಂದ 50 ಮಂದಿ ಬಂದು ದಾರಿಯಲ್ಲಿ ತಮಗೆ 50 ರೂಪಾಯಿ ಸಿಕ್ಕಿತೆಂದು ಕೊಟ್ಟು ಹೋಗಿದ್ದಾರೆ. ಇಷ್ಟಕ್ಕೂ ಆ ಕರೆಂಟ್ ಕಂಬದ ಮೇಲೆ ನಾನು ಬೋರ್ಡ್ ನೇತು ಹಾಕಿಲ್ಲ, ನನಗೆ ಓದಲು ಬರೆಯಲು ಬರುವುದಿಲ್ಲ ಎಂದಳು. ನಾನು ಪರವಾಗಿಲ್ಲ ಅಜ್ಜಿ, ಈ 50 ರೂಪಾಯಿ ಇಟ್ಟುಕೊಳ್ಳಿ ಎಂದು ಹೇಳಿದೆ. ಅವಳೆಂದಳು, ನೀವು ಹೋಗುವಾಗ ಆ ಕಂಬದ ಮೇಲಿನ ಬೋರ್ಡನ್ನು ತೆಗೆದುಹಾಕಿ ಎಂದು ನನ್ನನ್ನು ವಿನಂತಿಸಿಕೊಂಡಳು. ಸೋಜಿಗವೇನೆಂದರೆ ತನ್ನನ್ನು ನೋಡಲು ಬಂದವರಿಗೆಲ್ಲ ಬೋರ್ಡ್ ತೆಗೆದುಹಾಕಿ ಎಂದು ಹೇಳುತ್ತಿದ್ದಳು. ಆದರೆ ಯಾರೂ ಹಾಗೆ ಮಾಡಿರಲಿಲ್ಲ. ನಾನು ಮರಳಿ ಬರುವಾಗ ಯೋಚಿಸಲಾರಂಭಿಸಿದೆ, ಆ ಕರೆಂಟ್ ಕಂಬದ ಮೇಲೆ ಯಾರು ಬೋರ್ಡನ್ನು ಬರೆದು ಹಾಕಿರಬಹುದು? ತನ್ನನ್ನು ನೋಡಲು ಬಂದವರಿಗೆಲ್ಲ ಆ ಬೋರ್ಡನ್ನು ತೆಗೆದುಹಾಕಿ ಎಂದರು ಯಾಕೆ ಯಾರೂ ಅದನ್ನು ತೆಗೆದು ಹಾಕುತ್ತಿಲ್ಲ? ಯಾರೋ ಒಬ್ಬನಿಗೆ ಆ ಮುದುಕಿಗೆ ಸಹಾಯ ಮಾಡಬೇಕೆಂದೆನಿಸಿರಬಹುದು. ಆತ ಆ ಬೋರ್ಡನ್ನು ಬರೆದು ಹಾಕಿರಬೇಕು. ಒಬ್ಬರಿಗೆ ಸಹಾಯ ಮಾಡಬೇಕೆಂದರೆ ಎಷ್ಟೊಂದು ದಾರಿ ಇವೆ ಅಲ್ಲವೇ? ಅಷ್ಟೊತ್ತಿಗೆ ಯಾರೋ ಕರೆದಂತಾಯಿತು. ಸರ್, ಈ ಅಡ್ರೆಸ್ನಲ್ಲಿ ಇರುವ ವ್ಯಕ್ತಿಯನ್ನು ಭೇಟಿ ಮಾಡುವುದು ಹೇಗೆ? ಅಲ್ಲಿಗೆ ಹೋಗುವುದು ಹೇಗೆ? ನನಗೆ ಈ ದಾರಿಯಲ್ಲಿ 50 ರೂಪಾಯಿ ಸಿಕ್ಕಿತು, ಅವರಿಗೆ ತಲುಪಿಸಬೇಕಾಗಿದೆ ಎಂದು ದಾರಿಹೋಕನೊಬ್ಬ ಹೇಳಿದ. ನನ್ನ ಕಣ್ಣಂಚಲ್ಲಿ ನೀರು ಜಿನುಗಿದವು. ಮಾನವೀಯತೆಯ ಕೊರತೆ ಮಾತ್ರ ಎಂದಿಗೂ ಬತ್ತುವುದಿಲ್ಲ, ಅದು ಎಲ್ಲಾದರೂ ಜಿನುಗುತ್ತಲೇ ಇರುತ್ತದೆ ಎಂಬ ಮಾತು ಎಷ್ಟು ಸತ್ಯ ಅಲ್ಲವೇ? ಹೇಗಿತ್ತು ಕತೆ? ನಿಮಗೆಲ್ಲ ಏನು ಅರ್ಥ ಆಯಿತು ಅಂತ ಈ ಕಥೆಯಿಂದ ದಯವಿಟ್ಟು ಕಮೆಂಟ್ ಮಾಡಿ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.